ಹುಡಾ ಅಧ್ಯಕ್ಷ ಸ್ಥಾನವನ್ನು ಹಾಸನ ವಿಧಾನಸಭಾ ಕ್ಷೇತ್ರದವರಿಗೆ ನೀಡಬೇಕು. ಕಳೆದ ಮೂವತ್ತು ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡುತ್ತಿರುವ ಗೌಡಗೆರೆ ಪ್ರಕಾಶ್ ಅವರಿಗೆ ಅಧ್ಯಕ್ಷ ಸ್ಥಾನ ನೀಡಿದರೆ ಪಕ್ಷ ಸಂಘಟನೆ ಮಾಡಬಹುದು ಎಂದು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಿಡುಗರಹಳ್ಳಿ ಸಿದ್ದಪ್ಪ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಹುಡಾ ಅಧ್ಯಕ್ಷ ಸ್ಥಾನವನ್ನು ಹಾಸನ ವಿಧಾನಸಭಾ ಕ್ಷೇತ್ರದವರಿಗೆ ನೀಡಬೇಕೆಂದು ಮನವಿ. ಗೌಡಗೆರೆ ಪ್ರಕಾಶ್ ಅವರು ಈ ಹಿಂದೆ ಎಪಿಎಂಸಿ ಅಧ್ಯಕ್ಷರಾಗಿದ್ದರು. ಪ್ರಕಾಶ್ ಅವರು ಕಳೆದ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡುತ್ತಿದ್ದು, ವಿದ್ಯಾರ್ಥಿ ದೆಸೆಯಿಂದಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ. ಜನಪರ ಚಟುವಟಿಕೆಗಳು ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಕಾಶ್ ಗೌಡಗೆರೆ ಅವರಿಗೆ ಹುಡಾ ಅಧ್ಯಕ್ಷರ ಸ್ಥಾನವನ್ನು ನೇಮಕ ಮಾಡಿದರೆ ಜಿಲ್ಲೆಯ ಏಳು ವಿಧಾನಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬಹುದು. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಸನ ಕ್ಷೇತ್ರಕ್ಕೆ ಸೀಮಿತವಾಗಿದೆ. ಪ್ರಕಾಶ್ ಗೌಡಗೆರೆ ನೇಮಕದಿಂದ ಪಕ್ಷ ಸಂಘಟನೆಗೆ ಅನುಕೂಲವಾಗಿದೆ ಎಂದರು. ಅರಸೀಕೆರೆ ಅಥವಾ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹುಡಾ ಅಧ್ಯಕ್ಷತೆ ನೀಡಿದರೆ ಪಕ್ಷದ ಸಂಘಟನೆ ಅನುಕೂಲವಾಗುವುದಿಲ್ಲ. ಬೇರೆ ಕ್ಷೇತ್ರದವರು ಇಲ್ಲಿ ತಂದು ಹೇರುವ ಕೆಲಸ ಮಾಡಬೇಡಿ. ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಟೇಲ್ ರವರಿಗೆ ಎಲ್ಲಾ ವಿಚಾರಗಳು ತಿಳಿದಿವೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಕೆಎನ್ ರಾಜಣ್ಣನವರಿಗೆ ತಿಳಿದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಶಿವಕುಮಾರ್ ಅವರು ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಆದ ಈ ಸ್ಥಾನಕ್ಕೆ ಪ್ರಕಾಶ್ ಗೌಡಗೆರೆ ಅವರಿಗೆ ಸೂಕ್ತವಾಗಿರುತ್ತದೆ ಎಂದು ಸೂಚಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಶಿವಕುಮಾರ್, ರಾಜ್ಯ ಉಸ್ತುವಾರಿ ರಣಜಿತ್ ಸಿಂಗ್ ಸುರ್ಜೇವಾಲಾ ರವರು ಪ್ರಕಾಶ್ ಗೌಡಗೆರೆಯವರನ್ನು ನಿರ್ಧಾರ ಕೈಗೊಳ್ಳಬೇಕೆಂದು ನಾವೆಲ್ಲರೂ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರು.
ಈ ಥರ ಸಖತ್ ಜನ ಇದ್ದಾರೆ, ಅಂಥದ್ರಲ್ಲಿ ನೀವು ಅವರಿಗೆ ಕೊಡ್ತಾರೆ ಅಂತ ಇದೆಯಾ?
ಸರ್, ಏನಾಗಿದೆ ಅಂದರೆ, ಈಗೇನು ಹೇಳಿದ್ರಿ ನಾವು ಅವ್ರನ್ನೇನು, ಯಾಕೆಂದ್ರೆ ಎಲ್ಲ ನಮ್ಮ ಪಕ್ಷದ ನಾಯಕರಿದ್ದಾರೆ, ಅವರಿಗೆ ಒಂದೊಂದೇ ಹುದ್ದೆನೂ ಕೂಡ ಕೊಟ್ಟಿದ್ದಾರೆ. ಅವ್ರು ಯಾರ ಹೆಸರನ್ನು ಹೇಳಲ್ಲ. ಯಾಕೆಂದ್ರೆ ಇವರು ಇವತ್ತು ಎಚ್ ಕೆ ಮಹೇಶ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರಿ. ಅವ್ರು ಒಂದ್ಸರಿ ಹತ್ತರಲ್ಲಿ ಸೋತರು ಅಂತೇಳಿ ಎರಡನೇ ಸರಿನೂ ಕೂಡ ಕೊಟ್ಟರು. ಮತ್ತೆ ಅವರು ಸೋಲನ್ನು ಅನುಭವಿಸಿ ಈಗ ಕೆ ಪಿ ಸಿ ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ ಸರ್. ಏನು ದೇವರಾಜೇಗೌಡರ ಹೆಸರು ಹೇಳಿದ್ರಲ್ಲ, ದೇವರಾಜೇಗೌಡರು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರು, ಮತ್ತೆ ಜೊತೆಗೆ ಎರಡು ವರ್ಷಗಳ ಕಾಲ ಸಾಕಷ್ಟು ಹೋರಾಟನ ಮಾಡಿ ಅವ್ರಿಗೂ ಕೂಡ ಒಂದು ಎರಡು ಹುದ್ದೆನ ಕೊಟ್ಟಿರ್ತಕ್ಕಂಥದ್ದಿದೆ ಸರ್. ದಯಮಾಡಿ ಇನ್ನ ಬೇರೆಯವ್ರ ಹೆಸರು ಹೇಳಿದ್ರಲ್ಲ, ಇವತ್ತು ಶಿವಪ್ಪ ಅವರು ಇರ್ಬೋದು, ಅವರು ಹೊರಗಡೆಯವರು ಸರ್.
ಹ್ಞೂ ಪಟೇಲ್.
ಆದ್ರಿಂದ ಇಲ್ಲಿ ಸ್ಥಳೀಯದವರಿಗೆ ಕೊಡಬೇಕು ಅನ್ನೋದು ನಮ್ಮ ನಿರ್ಣಯನ ತಗೊಂಡಿದ್ವಿ. ಪಕ್ಷದಲ್ಲೂ ಕೂಡ ಒಂದು ಒಳ್ಳೆ ಒಂದು ವಿದ್ಯಮಾನ ನಡೀತಾ ಇದೆ ಸರ್. ಹಂಗಾಗಿ ಪ್ರಕಾಶ್ ಅವರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಸ್ವಾಮಿಗೌಡ ಕಟ್ಟಾಯ, ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಸಣ್ಣೇಗೌಡ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.